ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ಕೆಲವೊಂದು ಕಿಚನ್ಸ್ ಐಟಮ್ನ ಪರ್ಚೇಸ್ ಮಾಡಿದ್ದೀನಿ. ನಿಮ್ಮ ಹಿಂದ್ಗಡೆ ಕಾಣ್ತಾ ಇರ್ಬೋದು. ಅದನ್ನೆಲ್ಲ ಎಷ್ಟೆಷ್ಟು ರೇಟು, ಎಲ್ಲಿ ತೊಗೊಂಡೆ, ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಹಾಗಿದ್ರೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ನಾನು ಕಿಚನ್ನ ಸ್ವಲ್ಪ ಚೇಂಜಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಐಟಮ್ನ ಪರ್ಚೇಸ್ ಮಾಡಿದ್ದೀನಿ ಆನ್ಲೈನಲ್ಲಿ, ಹಾಗೆ ಇಲ್ಲಿ ಕೆಲವೊಂದು ಕಡೆ. ಏನೇನು ಐಟಮ್ನ ಪರ್ಚೇಸ್ ಮಾಡಿದ್ದೀನಿ ಅಂತ ಇವಾಗ ನಾನು ಒಂದೊಂದಾಗಿ ತೋರಿಸ್ತೀನಿ, ಎಷ್ಟೆಷ್ಟಾಯಿತು ಅಂತ. ಸೊ ಬನ್ನಿ ಆಗಿದ್ರೆ ಮಿಸ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ ಫುಲ್ ಡೀಟೇಲ್ ತಿಳ್ಕೊಳ್ಳಿ. ನಿಮಗೂ ಇಷ್ಟ ಆದರೆ ನೀವು ಸಹ ಪರ್ಚೇಸ್ ಮಾಡಬಹುದು. ಮೊದಲಿಗೆ ನಾನು ನಿಮಗೆ ಇದನ್ನು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ. ಈ ಪ್ರಾಡಕ್ಟ್ ಬಂದು ನಾನು ಆರ್ಡ್ರ್ ಮಾಡಿದ್ದು. ತುಂಬ ಚೆನ್ನಾಗಿದೆ ಪ್ರಾಡಕ್ಟು. 172 ರೂಪಾಯಿ ಇದು ಪ್ರಾಡಕ್ಟ್ ಬಂದು. ಅದೇ ಎಣ್ಣೆ ಹಾಕ್ತೀವಲ್ವ ಬಾಟಲ್ಸು, ಇದು 2 ಬಾಟಲ್ಲು, ಒಂದು ಮುಕ್ಕಾಲು ಲೀಟ್ರು ಇಳಿಯುತ್ತೆ, ಮುಕ್ಕಾಲು ಮುಕ್ಕಾಲು ಲೀಟ್ರು, 1 ಲೀಟ್ರದಲ್ಲ. ಸೊ ಇವೆರಡು ಬಾಟಲ್ಲು. ಇದ್ರ ಜೊತೆಗೆ ಬಂದು ಒಂದು ಸಾಲ್ಟು, ಒಂದು ಪೆಪ್ಪರ್ ಹಾಕೋದಿಕ್ಕೆ ಗ್ಲಾಸ್ದು ಬಾಕ್ಸ್ ನೋಡಿ, ಬಾಟ್ಲು. ಇದು ಸ್ವಲ್ಪ ಬಿಡೋದು, ಜಾಸ್ತಿ ಬಿಡೋದು, ಎರಡು ಕಡೆ ಸೈಡು ಇದೆ. ತುಂಬ ಗ್ಲಾಸ್ ಗಟ್ಟಿಯಾಗಿ ಚೆನ್ನಾಗಿದೆ ಇದು ಎರಡು. ಹಾಗೆ ಇದಕ್ಕೆ ಒಂದು ಬ್ರಷ್ಷು, ಆಯಿಲ್ ಬ್ರಷ್ಷು, ಹಾಗೆ ಒಂದು ಸೌಟ್ ಥರ ಕೊಟ್ಟಿದ್ದಾರೆ. ಇದಕ್ಕೆ 172 ರೂಪಾಯಿ ತಗೋಬಹುದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಇದನ್ನು ಪರ್ಚೇಸ್ ಮಾಡಿದೆ, ಯಾಕಂದರೆ ನಾನು ಆಯಿಲ್ಗೆಲ್ಲ ಹಾಕೋದಕ್ಕೆ ಸ್ವಲ್ಪ ಪ್ಲಾಸ್ಟಿಕ್ ಬಳಸ್ತಾ ಇದ್ದೆ. ನನಗದು ಯಾಕೋ ಸ್ವಲ್ಪ ಕಂಫರ್ಟ್ ಇಲ್ಲ ಅಂತ ಅನ್ನಿಸ್ತು. ಇವಾಗ ನಾನು ಡೈಲಿ ವ್ಲಾಗ್ನ ಶುರು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ನನಗೂ ಸಹ ನೋಡೋದಕ್ಕೆ ಮೆಸ್ಸಿ ಮೆಸ್ಸಿ ಅನ್ನಿಸ್ತಿತ್ತು. ಸ್ವಲ್ಪ ಇದ್ರೂ ಸಹ ಒಂದು ಸ್ವಲ್ಪ ಕ್ಲೀನಾಗಿ ನೀಟಾಗಿ ಡಿಸೈನ್ಸ್ ಇರೋ ಬಾಕ್ಸ್ಗಳನ್ನ ಮಾಡಿಕೊಂಡ್ರೆ ನಮಗೂ ಸಹ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅದು ಆ್ಯಕ್ಚುಲಿ ನನಗೆ ಅಂದ್ಕೊಂಡ್ರೆ ನನ್ನಲ್ಲಿ ಸ್ವಲ್ಪ ಡಿಸೈನ್ ಆಗಿರಬೇಕು ಬಾಕ್ಸ್ಗಳು, ಅಡುಗೆ ಎಲ್ಲ ಮಾಡೋದಕ್ಕಾಗಲಿ ಆ ಥರ. ನೆಕ್ಸ್ಟ್ ಬಂದು ನಾನು ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಇದು ನಿಮ್ಗೆಲ್ಲರಿಗೂ ಗೊತ್ತು, ಜಾಡಿ ಅಂತ ಕರೀತಾರೆ. ಇದು ಉಪ್ಪಿನಕಾಯಿ, ಉಪ್ಪು ಏನಾದರೂ ಹಾಕೋಬಹುದು. ಇದು 1 kg salt ಹಿಡಿಯತ್ತಂತೆ. ಇದನ್ನು ನಾನಿಲ್ಲೇ ತಗೊಂಡಿದ್ದು. ಎಲ್ಲಿ ಅಂತ ಅಂದರೆ ಮಣ್ಣೊಂದು ಎಲ್ಲ ಗೊಂಬೆಗಳೆಲ್ಲ ಹಾಗೆ ಪಾತ್ರೆ ಎಲ್ಲ ಮಾರ್ತಾ ಇರ್ತಾರಲ್ವ, ಅಲ್ಲಿ ನಾನು ತಗೊಂಡಿದ್ದು. ಇದನ್ನು ಆನ್ಲೈನಲ್ಲೆಲ್ಲ ನೋಡಿದೆ 400-500 ಇತ್ತು. ಹಾಗೆ ಅಂಗಡಿಗಳಲ್ಲಿ ಇದರಲ್ಲಿ ರಿಲಯನ್ಸಲ್ಲಿ ಎಲ್ಲ ಕೇಳಿದಾಗ ಮಾರ್ಟ್ಗಳಲ್ಲೆಲ್ಲ ಅಲ್ಲೂ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ನಾನು ನೋಡಿದಾಗ ಎಲ್ಲ ಕಡೆ ನೋಡಿ ಮಾಡಿ ವಿಚಾರಿಸಿ ಇದನ್ನು 350 ರೂಪಾಯಿ ಹೇಳಿದ್ರು. ಸೊ ನಾನು 200 ರೂಪಾಯಿನ ಕೊಟ್ಟು ತಗೊಂಡಿದ್ದೀನಿ. ತುಂಬ ಇದು ಕಲರ್ಸ್ ಆದರೂ ನೀಟಾಗಿ ಕೊಳೆ ಗೊತ್ತಾಗಲ್ಲ, ಹಾಗೆ ಕಲರ್ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇದನ್ನು ನಾನು ಪರ್ಚೇಸ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ಬಂದು ಈ ಮರದ ಸೌಟ್ಗಳು ತಗೊಂಡಿದ್ದೀನಿ. 4 ಸೌಟ್ಗೆ 109 ರೂಪಾಯಿ. ಇದು ಬಂದು ನಾನು ವಿಶಾಲ್ ಮಾರ್ಟಲ್ಲಿ ತಗೊಂಡಿರೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಇನ್ನೂ ಯೂಸ್ ಮಾಡಿಲ್ಲ. ನಾನು ಫಸ್ಟು ನಿಮಗೆಲ್ಲ ತಿಳಿಸಿ ಆಮೇಲೆ ನೋಡೋಣ ಅಂತ. ಇದನ್ನು ನಾನು ವೀಡಿಯೋ ಮಾಡ್ತಾ ಇರ್ತೀನಲ್ವ, ಆವಾಗ ಯೂಸ್ ಮಾಡಿದಾಗ ಹೇಗಾಗತ್ತೆ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಈ ಒಂದು ಸೌಟ್ಗಳನ್ನ ಮರದ್ದು ಏನಕ್ಕೆ ತಗೊಂಡಿದ್ದೀನಿ ಅಂತ ಅಂದರೆ, ಮಣ್ಣಿನ ಪಾತ್ರೆಗಳನ್ನ ತಗೊಂಡಿದ್ದೀನಿ. ಅದಕ್ಕೆ ನಾವು ಸ್ಟೀಲ್ದೆಲ್ಲ ಯೂಸ್ ಮಾಡಬಾರ್ದು, ಒಡೆಯೋ ಚಾನ್ಸಸ್ ಇರುತ್ತೆ. ಇದಾದರೆ ಚೆನ್ನಾಗಿರತ್ತೆ ಅಂತ ಸಜೆಷನ್ ಮಾಡಿದ್ರು. ಆದ್ದರಿಂದ ಇವು 4 ಸೌಟ್ನ ತಗೊಂಡಿದ್ದೀನಿ. ನಂತರ ನೀವು ನೆಕ್ಸ್ಟ್ ನೋಡೋದಾದರೆ ಇದು ಹ್ಯಾಂಗ್ ಮಾಡೋ ಅಂಥದ್ದು ಸ್ಟಿಕ್ಸ್ನ ತಗೊಂಡಿದ್ದೀನಿ. ಇದರಲ್ಲೇ ಹಿಂದೆ ಪ್ಲಾಸ್ಟರ್ ಇರುತ್ತೆ. ಇದು ಬಂದು ನಾನು ಇಲ್ಲೇ ಚೀನಿ ಬಜಾರಲ್ಲಿ ತಗೊಂಡಿದ್ದು 130 ರೂಪಾಯಿ. 8 ಪೀಸ್ಗೆ 130 ರೂಪಾಯಿ. ನೋಡಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು, ಗಟ್ಟಿಯಾಗಿ. ಹಿಂದ್ಗಡೆನೆ ಅವರೇ ಸ್ಟಿಕ್ ಕೊಟ್ಟಿದ್ದಾರೆ. ಇದನ್ನು ಸುಮ್ಮನೆ ಅಂಟ್ಸೋ ಅಂಥದ್ದು. ಇದು ಯಾವುದು ಬಣ್ಣ ಕೀಳೋದಿಲ್ಲ, ಹಾಗೆ ನೀಟಾಗಿ ಫಿಟ್ಟಾಗಿ ಕೂರುತ್ತೆ. ಇದನ್ನು ಮ್ಯಾಕ್ಸಿಮಮ್ ನೀವು 3 kg ತಡೆಯುತ್ತೆ ಇದು ವೆಯ್ಟು ಅಂತ ಇಲ್ಲಿ ಇದೆ, ಮೆನ್ಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಇದೊಂದು ಪರ್ಚೇಸ್ ಮಾಡಿದ್ದೀನಿ. ಯಾಕಂದರೆ ಇಲ್ಲಿ ಅಡುಗೆ ಮನೆಗಾಗಲಿ ಈಚೆ ನಾವೊಂದು ಡೆಕೋರೇಷನ್ ಫೋಟೋಸ್ ಹಾಕ್ಬೇಕಂತ ಅಂದರೆ ಮೊಳೆ ಹೊಡೆಯೋ ಒಂದು ಅನುಮತಿ ನಮಗಿಲ್ಲ. ಯಾಕಂದರೆ ಬಾಡಿಗೆ ಮನೇಲಿರೋ ಕಾರಣ ಹೊಡಿಬೇಡಿ ಅಂತ ಹೇಳಿದ್ದಾರೆ. ಆದ್ದರಿಂದ ಈ ಥರ ಸ್ಟಿಕ್ಸ್ನ ಸ್ವಲ್ಪ ತಗೊಬಂದಿದ್ದೀನಿ ಅಡುಗೆ ಮನೆಗೆ ಡೆಕೋರೇಷನ್ ಮಾಡೋದಕ್ಕಷ್ಟೇ. ಹಾಲ್ಗೆಲ್ಲ ಏನು ಯೂಸ್ ಮಾಡೋದಿಲ್ಲ ನಾನು. ನಂತರ ನೀವು ನೋಡೋದಾದರೆ ಇದನ್ನು ನಾನು ಆರ್ಡ್ರು ಮಾಡ್ಕೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದು ನಾನು ಮರ್ತಿದ್ದೀನಿ ಆ್ಯಕ್ಚುಲಿ, ನಾನು ಅಲ್ಲಿ ಹಾಕ್ತೀನಿ, ಟೆಕ್ಸ್ಟ್ ಮಾಡಿ ನೀವು ನೋಡಬಹುದು. ಇದನ್ನು ಯಾವುದೋ ಒಂದು ಹೊಸ ಆ್ಯಪ್ ಮುಖಾಂತರ ನಾನು ಪರ್ಚೇಸ್ ಮಾಡಿದ್ದು. ಮೋಸ್ಟ್ಲಿ ಇದು 152 172 ಇರಬೇಕಂತ ಅನಿಸುತ್ತೆ. ಇದೇನು ಅಂತ ಅಂದರೆ ಕಪ್ಗಳನ್ನ ಹಾಕೋ ಒಂದು ಸ್ಟ್ಯಾಂಡು. ನಾನು ಮೊದಲೇ ಹೇಳಿದ ರೀತಿ ಕಪ್ಗಳನ್ನೆಲ್ಲ ಈ ಡ್ರಾಯರಲ್ಲಿ, ಕಬ್ಬಿಣದ ಡ್ರಾಯರಲ್ಲಿ ಇಟ್ಟಿದ್ದೆ. ಹಾಗೆ ಹಿಂದ್ಗಡೆ ಕಾಣಿಸ್ತಿರ್ಬೋದು, ಇವಾಗ ಅಲ್ಲಿಟ್ಟಿದ್ದೀನಿ. ಅದೊಂದು ಸೇಫ್ಟಿ ಅಲ್ಲ, ಇದೊಂದು ಇರಲಿ ಅಂತ ಅನ್ನಿಸ್ತು. ನಾನು ಯಾವುದೇ ಸ್ಟೀಲ್ ಲೋಟಗಳನ್ನ ಇಟ್ಟಿಲ್ಲ, ಗ್ಲಾಸ್ ಇಟ್ಟಿರೋದ್ರಿಂದ ಅದನ್ನೇ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀನಿ. ಆದ್ದರಿಂದ ಈ ಒಂದು ಸ್ಟ್ಯಾಂಡನ್ನು ತಗೊಂಡಿದ್ದೀನಿ. ಇದರಲ್ಲಿ 12 ಕಪ್ಗಳನ್ನ ಹಾಕಬಹುದು. ನಂತರ ಇದೊಂದು ಸ್ಟ್ಯಾಂಡು, ಅದಕ್ಕೆ ಇದನ್ನು ಸಹ ಸೌಟ್ಗಳನ್ನಾರು ಹಾಕೋಬಹುದು, ಕಪ್ಗಳನ್ನಾರು ಹಾಕೋಬಹುದು. ಇದನ್ನು ಸಹ ಗೋಡೆಗೆ ಸ್ಟಿಚ್ ಅಂದರೆ ಗೋಡೆಗೆ ಅಣಿಸ್ಬೇಕು. ಇದನ್ನು ಡೈರೆಕ್ಟು ನೆಲದ ಮೇಲೆ ಈ ಥರ ಇಟ್ಕೋಬಹುದು. ಇದನ್ನೊಂದು ಪರ್ಚೇಸ್ ಮಾಡಿದ್ದೀನಿ. ನೆಕ್ಸ್ಟು ನಾನು ವಿಶಾಲ್ ಮಾರ್ಟಲ್ಲಿ ಓಮ್ ಅವ್ರದ್ದು ಇದು 2 ಗ್ಲಾಸ್ ಬಾಟ್ಲು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಒಂದು ಉಪ್ಪು ಹಾಗೆ ಸಕ್ಕರೆ ಆಗಿ ಇಟ್ಟಿದ್ದೀನಿ. ಇವೆರಡನ್ನು ಸಹ ಗ್ಲಾಸಲ್ಲಿ ಹಾಕಿಟ್ರೆ ತುಂಬ ಒಳ್ಳೆಯದಂತೆ. ಆದ್ದರಿಂದ ತುಂಬ ಮಂದಕ್ಕೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇವೆರಡು ತೊಗೊಂಡಿದ್ದೆ. ಇವೆರಡರಿಂದ ಬಂದು 90 ರೂಪಾಯಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್, ಗಟ್ಟಿಯಾಗಿ. ಇದನ್ನು ವಿಶಾಲ್ ಮಾರ್ಟಲ್ಲಿ ತಗೊಂಡಿದ್ದು.
ಹಾಗೆ ನೆಕ್ಸ್ಟ್ ನೀವು ನೋಡೋಕೆ ಬಂದರೆ, ನಾನು ಸ್ವಲ್ಪ ಕಿಚನ್ನ ಡೆಕೋರೇಟಿವ್ ಮಾಡಬೇಕಾಗಿತ್ತು ಅಂತ ಮೊದಲೇ ಹೇಳಿದ್ದೀನಿ. ಇದಕ್ಕೆ ನಾನು ಈ ಥರ ಅಂಟಿಸಿರ್ತಾರಲ್ವ ಒಂದು ಟೆಕ್ಸ್ಟ್ಗಳನ್ನು, ಒಂದು ಗುಡ್ ವೈಬ್ಸ್ಗಳನ್ನು, ಇದನ್ನು ನಾನು ಪರ್ಚೇಸ್ ಮಾಡೋ ಬದಲು ನಾನೇ ಮನೇಲಿ ಮಾಡಿದ್ರೆ ಹೆಂಗಿರತ್ತೆ ಅಂತ ಅಂದ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಟೈಮ್ ಕೊಟ್ಟು ಮಾಡಿದ್ದೀನಿ. ಇದನ್ನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನು ಸಹ ನಾನು ಲಿಂಕ್ ಹಾಕ್ತೀನಿ, ನೀವು ನೋಡಿ. ಯಾಕಂದರೆ ನಮ್ಮದು ಒಂದು ಸ್ವಲ್ಪ ಶ್ರಮ ಇರಬೇಕು, ಎಲ್ಲವನ್ನ ಆರ್ಡ್ರ್ ಮಾಡೋಕೆ ಆಗೋದಿಲ್ಲ. ಆಗದೇ ಇರೋಂಥದ್ದನ್ನ ಮಾಡಬಹುದು, ಇಲ್ಲ ಅಂತ ಅಂದರೆ ನಾವು ಅದನ್ನು ಈ ಥರ ಮಾಡಬಹುದು. ನೋಡಿ, ನೀವು ನೋಡಬಹುದು, ಲವ್ ಫಸ್ಟ್ ಬೈಟ್ ಅಂತ. ನಾವು ತಿನ್ನುವ ಪ್ರತಿಯೊಂದು ತುತ್ತನ್ನು ಪ್ರೀತಿಯಿಂದ ತಿಂದಾಗ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಒಂದು ಅರ್ಥ. ಇದನ್ನು ನಾನಿಲ್ಲಿ ಅಡುಗೆ ಮನೆಗೆ ಹಾಕ್ತೀನಿ. ಕಿಚನ್ ಟೂರ್ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ ಎಲ್ಲೆಲ್ಲಿ ಹಾಕಿದ್ದೆ ಅಂತ. ನೆಕ್ಸ್ಟ್ ಬಂದು ಕುಕ್ ಈಸಿ ಅಂತ, ಅಡುಗೆ ಮಾಡೋದು ತುಂಬ ಸುಲಭ ಅಂತ, ಅದು ನನಗೆ. ಹಾಗೆ ಬೇಕ್ಡ್ ವಿತ್ ಲವ್ ಅಂತ, ಅಂದರೆ ಪ್ರೀತಿಯಿಂದ ಅಡುಗೆ ಮಾಡಬೇಕು, ಆವಾಗ ಎಲ್ಲವೂ ಚೆನ್ನಾಗಾಗತ್ತೆ ಅಂತ. ಈ ಥರ ಕೆಲವೊಂದು ನನಗೆ ಇಷ್ಟ ಆಗುವ ಒಂದು ಸಂದೇಶಗಳನ್ನು ನಾನು ಬರ್ಕೊಂಡಿದ್ದೀನಿ. ಹಾಗೆ my kitchen my rules ಅಂತ ಈ ಥರ ಒಂದು ಬರ್ದಿದ್ದೀನಿ. ಯಾಕಂತ ಅಂದರೆ ಅವರವ್ರ ಅಡುಗೆ ಮನೆ ಅವರವ್ರ ಇಷ್ಟ. ಹಾಗೆ ನಮ್ಮ ಅಡುಗೆ ಮನೆಯಲ್ಲಿ ನಾವು ಫ್ರೀಯಾಗಿ ಎಲ್ಲವನ್ನು ಕೈಗೆಟುಕೋ ಥರ ಮಾಡ್ತೀವಿ, ಅಂದರೆ ಸಿಗತ್ತೆ ಸಡನ್ನಾಗಿ, ನಮ್ಗೆ ಗೊತ್ತಿರತ್ತೆ. ಆದರೆ ಬೇರೆಯವ್ರ ಅಡುಗೆ ಮನೆಗೆ ಅಷ್ಟು ಫ್ರೀಯಾಗಿ ಬಿಟ್ಟಾಗ ನಮಗೆ ಒಂಥರ ಏನೋ ಕಟ್ಟಾಕ್ದಂಗೆ ಆಗತ್ತೆ, ಅದನ್ನು ಸಹ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಈ ಥರ ಒಂದು ಪಾಲಿಸಿನ ನಾನು ಬರ್ದಿದ್ದೀನಿ. ಹಾಗೆ ಇದೊಂದು ಸುಮ್ಮನೆ ಬರ್ದಿದ್ದೀನಿ ಜಾನುಜಾನಕಿ ಅಂತ, ಯಾಕಂದರೆ ಇದೊಂದು ಯೂಟ್ಯೂಬ್ ಥರ ನಾನು ನೇಮ್ ಕೊಟ್ಟಿದ್ದೆ ಅಲ್ವಾ, ಡಿಸೈನ್ ಆಗಿದೆ, ಎಲ್ಲರೂ ಹಾಕ್ಬಹುದು ಅಂತ ಸಿಂಪಲಾಗಿ ಈ ಥರ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದರೆ ನೀವು ನನ್ನ ಅಡುಗೆ ಮನೆ ಹೆಸರನ್ನ ನಾನು ಅನ್ನಪೂರ್ಣೇಶ್ವರಿ ಅಡುಗೆ ಮನೆ ಅಂತ ಬರ್ದಿದ್ದೀನಿ. ಬಂದವ್ರಿಗೆ ಸ್ವಾಗತ ಮಾಡೋದಕ್ಕೆ ಒಂಥರ ನನ್ನ ಒಂದು, ನನಗೇನಂತ ಅಂದರೆ ಮನೆಯೆಲ್ಲ ಡೆಕೋರೇಷನ್ ಆಗಿ ಇಟ್ಕೋಬೇಕು, ಕಿಚನ್ಸ್ ಅಂತೂ ನನಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ನಾನು ಒಂದು ಅರ್ಧ ದಿನ ನನ್ನ ಕಿಚನಲ್ಲೇ ಕಳೆಯೋ ಕಾರಣ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಈ ಥರ ನನಗೆ ಒಂದು ಬರೋದಕ್ಕೆ ಆಗಲಿ ಅಡುಗೆ ಮಾಡೋದಕ್ಕಾಗಲಿ ತುಂಬ ಎನರ್ಜಿ ಬೇಕು, ಹಾಗೆ ಒಂದು ಎನ್ಕರೇಜ್ ಆಗಬೇಕು ಅಂತ ಅಂದರೆ ಈ ಥರ ಇದ್ದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಆದ್ದರಿಂದ ನಾನು ಅಡುಗೆ ಮನೆನ ಈ ಥರ ಬರ್ಕೊಂಡಿದ್ದೀನಿ, ಈ ಥರ ಹೆಸ್ರು ಕೊಟ್ಟಿದ್ದೀನಿ ಅನ್ನಪೂರ್ಣೇಶ್ವರಿ ಅಂತ. ಯಾಕಂದರೆ ನಮ್ಮ ಮನೆಯವ್ರು ಯಾವಾಗಲೂ ನನ್ನ ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ನೀನು ಅಂತ ಅಂತ ಇರ್ತಾರೆ, ಅದಕ್ಕೋಸ್ಕರ ನಾನು ಈ ಥರ ಹೆಸ್ರನ್ನೇ ಕೊಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ನಾನು ನನ್ನ ಯೂಟ್ಯೂಬ್ ಇರೋದ್ರಿಂದ ನಾನು ಈ ಥರ ಒಂದು ಇನ್ವಿಟೇಷನ್ ಕಾರ್ಡ್ಗೆ ಈ ಥರ ಒಂದು ಯೂಟ್ಯೂಬ್ ಸಿಂಬಲ್ ಹಾಕಿ ಜಾನುಜಾನಕಿ ಕೈರುಚಿ, ರಕ್ಷು ಕೈರುಚಿ ಅಂತ ಈ ಥರ ಕೊಟ್ಕೊಂಡಿದ್ದೀನಿ. ಹಾಗೆ ನೀವು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ಆಲ್ ಅಂತ ಆಪ್ಷನ್ ಬರುತ್ತೆ, ಕೊಡೋದ್ರಿಂದ ನಾನು ಹಾಕುವ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನನ್ನ ವೀಡಿಯೋಸ್ನ ನೋಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನೋಡಿ, ಇದು ಇನ್ವಿಟೇಷನ್ ಕಾರ್ಡು ರೆಡ್ ಕಲರ್ ಇತ್ತಲ್ವಾ, ಸೊ ಯೂಟ್ಯೂಬ್ ಸಿಂಬಲ್ ಅಂತ ಈ ಥರ ಕೊಟ್ಕೊಂಡಿದ್ದೀನಿ.
ನೆಕ್ಸ್ಟ್ ಬಂದು ನಮ್ಮ ಅಡುಗೆ ಮನೆಯಲ್ಲಿ ಏನೇನು ಐಟಮ್ಮು ಸಿಗತ್ತೆ, ಏನೇನು ಐಟಮ್ ಸಿಗಲ್ಲ ಅಂತ. ಇದು ಆ್ಯಕ್ಚುಲಿ ಒಂದು ನನ್ನ ಪಾಲಿಸಿ ಅಂತಲೇ ಹೇಳ್ಬಹುದು. ಕೆಲವೊಂದು ಐಟಮ್ಸ್ನ ನಾನು ತರೋದು ಇಲ್ಲ, ಇಡೋದು ಇಲ್ಲ. ಅಂದರೆ ನೆಂಟರು ಬಂದಾಗ ಇರಲಿ ಅಂತ ತಂದಿರ್ತೀನಿ. ಇವಾಗಲಿಂದ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ ಮುಂದೆ ಒಂದು ಹೆಲ್ತ್ಗೋಸ್ಕರ ಅಂತ ಅಂದ್ಬಿಟ್ಟು ನಾನು ಡಯಟ್ ಮಾಡ್ತಾ ಇರುವ ಕಾರಣ ಕೆಲವೊಂದು ಐಟಮ್ಸ್ನ ಇದ್ದರೆ ನಂಗೆ ತಿನ್ನೋ ಹಾಗೆ ಆಗತ್ತೆ. ಆದ್ದರಿಂದ ಈ ಥರ ಬರ್ಕೊಬಿಟ್ಟಿರೋದು. ಏನೇನು ಅಂತ ಅಂದರೆ ನಾನು ಆಮೇಲೆ ನಿಮಗೆ ಹೇಳ್ತೀನಿ. ಇಷ್ಟು ನೋಡಿ, ಮೈದಾ, ಸಕ್ಕರೆ, ಹಾಗೆ ಟೀ, ಕಾಫಿ, ಸ್ವೀಟ್ಸು ಇದೆಲ್ಲ ಸಿಗಲ್ಲ, ಹಾಗೆ ಜಾಸ್ತಿ ಆಯಿಲ್ ಐಟಮ್ ಸಿಗಲ್ಲ ಅಂತ ಒಂದು ಏನೋ ಒಂದು ಬರ್ದು ಹಾಕಿದ್ದೀನಿ. ಇದಿಷ್ಟನ್ನು ನಾನು ಮನೆಯಲ್ಲೇ ಮಾಡಿರೋ ಅಂಥದ್ದು. ಹಾಗೆ ನಾನು ನಿಮಗೆ ಇಲ್ಲಿ ಅಡುಗೆ ಮನೆಯದ್ದು ಟೂರ್ ಮಾಡಬೇಕಾದ್ರೆ ನಾನು ತೋರಿಸ್ತೀನಿ. ಇಲ್ಲೆಲ್ಲ ಸ್ಟಿಕ್ ಮಾಡಿದ್ದೀನಿ. ಡಯಟ್ ಐಟಮ್ಗಳನ್ನ ಏನೇನು ತಿನ್ನಬೇಕು, ಎಷ್ಟು ಗಂಟೆಗೆ ತಿನ್ನಬೇಕು, ಬ್ರೇಕ್ಫಾಸ್ಟ್ಗೆ ಏನು ತಿನ್ನಬೇಕು ಅಂತ ಎಲ್ಲವನ್ನ ನಾನು ಬರ್ದು ಹಾಕಿದ್ದೀನಿ. ಅದನ್ನು ಸಹ ನಾನು ಡೀಟೇಲಾಗಿ ತೋರಿಸ್ತೀನಿ. ಸ್ವಲ್ಪ ವೀಡಿಯೋ ಲೆಂತಿ ಆದರೂ ಪರವಾಗಿಲ್ಲ. ನೆಕ್ಸ್ಟ್ ಬಂದು ನಾನು ತುಂಬ ದಿನದಿಂದ ತಗೋಬೇಕು ತಗೋಬೇಕು ಅಂತ ಅನ್ಕೋತಾ ಇದ್ದೆ. ಅದೇನಪ್ಪ ಅಂತ ಅಂದರೆ ಒಂದು ಮಣ್ಣಿನ ಪಾತ್ರೆಗಳನ್ನು, ಅದರಲ್ಲಿ ಅಡುಗೆ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಅದಕ್ಕೆ ತಗೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಇದು ಬಂದು ಮೊಸರನ್ನ ಎಪ್ಪಾಕೋದಿಕ್ಕೆ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇದನ್ನು ನಾನು ಪರ್ಚೇಸ್ ಮಾಡಿದೆ. ನಾನು ಎಲ್ಲ ಟೋಟಲ್ ಬೆಲೆನ ಕೊನೆಯಲ್ಲಿ ಹೇಳ್ತೀನಿ ನಾನು. ಇದು ಅಂಗಡೀಲಿ ತಗೊಂಡಿದ್ದು, ಅಂದರೆ ಸೈಡ್ ಗೊಂಬೆಗಳೆಲ್ಲ ಮಾರ್ತಾರಲ್ವ, ಅಲ್ಲಿ ತಗೊಂಡಿದ್ದು. ಇವೆಲ್ಲ ಪ್ಲೇಟ್ಸ್ಗಳು ಫ್ರೀಯಾಗಿ ಕೊಟ್ಟರು. ನೋಡಿ ಎಷ್ಟು ಪ್ರಾಣಿಯಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಈ ಮೊಸರು ಗಡಿಗೆ ಮೇಲೆ ಮುಚ್ಚುವ ಪ್ಲೇಟ್. ನೆಕ್ಸ್ಟ್ ಬಂದು ಇದೊಂದು ತಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ರೈಸ್ ಮಾಡೋದು, ಮುದ್ದೆ ಮಾಡೋದು, ಹಾಗೆ ಸಾಂಬಾರು ಮಾಡೋದಕ್ಕೆ, ಗ್ರೇವಿಗಳು ಮಾಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದನ್ನು ಯೂಸ್ ಮಾಡೋದು ಹೇಗೆ ಎತ್ತ ಅಂತ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಪುಟ್ಪುಟಾಣಿಯಾಗಿ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಅದಕ್ಕೆ ಅದೊಂದು, ಹಾಗೆ ಇದೊಂದು, ಒಂದೊಂದು ಒಂದೊಂದು ಶೇಪಲ್ಲಿದೆ. ಹಾಗೆ ಸೈಜು ಸಹ ಒಂದೊಂದು ಒಂದೊಂದು ರೀತಿ ಇದೆ. ಇದಕ್ಕೆಲ್ಲ ಮುಚ್ಚಳನೂ ಸಹ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಂತ. ನೆಕ್ಸ್ಟ್ ಬಂದು ಇದು ಸ್ವಲ್ಪ ದೊಡ್ಡದು, ದೊಡ್ಡದ್ರಿಂದ ಚಿಕ್ಕದು ಆ ಥರ ತಗೊಂಡಿದ್ದೀನಿ. ಇದು ಸಹ ತುಂಬ ಚೆನ್ನಾಗಿದೆ, ಕ್ಯೂಟಾಗಿ. ನೋಡಿ ಎಲ್ಲಕ್ಕೂ ಮುಚ್ಚೋದಕ್ಕೆ ಈ ಥರ ಪ್ಲೇಟ್ಸ್ಗಳನ್ನ ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟು ಬಂದು ಇದು ಒಂದು ಪ್ಯಾನ್ ಥರ ತಗೊಂಡಿದ್ದೀನಿ. ಇದು ಪಲ್ಯಗಳು ಮಾಡೋದಕ್ಕೆ, ಹಾಗೆ ಒಂದು ಏನಾದರೂ ಮಾಡಬಹುದು, ಫ್ರೈ ಆ ಥರದ್ದು ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ ಅಂದರೆ. ಇದನ್ನು ಇವಾಗ ಮಣ್ಣಿನ ಪಾತ್ರೆಗಳು ತೋರಿಸ್ದೆ ಅಲ್ವಾ, ಇಷ್ಟು, ಹಾಗೆ ಅದು ಜಾಡಿ ತೋರಿಸ್ತೇವೆ ಅಲ್ವಾ, ಇಷ್ಟರಿಂದ ನಾನು 1000 ರೂಪಾಯಿನ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ಅವ್ರು ಹೇಳಿದ ಪ್ರಕಾರ 1300 ರೂಪಾಯಿ ಆಗ್ತಾಯಿತ್ತು. ನಾನು ಕೊಟ್ಟಿದ್ದು ಅವ್ರಿಗೆ 1000 ರೂಪಾಯಿ. ಯಾಕಂದರೆ ಇದು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು. ಅವ್ರನ್ನೇ ನಾನು ಸಲಹೆಯನ್ನು ಕೇಳ್ಕೊಂಡು ಬಂದೆ. ಇದನ್ನು ನಾನು ತಂದು ಒಂದು ಪೂರಾ ನೈಟು ನೀರಲ್ಲಿ ನೆನೆ ಹಾಕಬೇಕು. ಅವ್ರನ್ನೇ ಕೇಳಿದ್ದು ನಾನು. ಫುಲ್ ನೆನೆ ಹಾಕ್ಬಿಟ್ಟು ಇದನ್ನು ನಾನು ಹಾಲು ಹಾಕ್ಬಿಟ್ಟು ಕಾಯಿಸ್ಬೇಕಂತೆ. ಹಾಲು ಹಾಕಿ ಕಾಯಿಸಿ ಎಲ್ಲ ಪಾತ್ರೆಗೂ ಆಮೇಲೆ ಅಡುಗೆನ ಮಾಡೋದಕ್ಕೆ ಬರುತ್ತೆ. ಇದು 5 ವರ್ಷಕ್ಕೊಂದ್ಸತಿ ಚೇಂಜ್ ಮಾಡಬೇಕು. 5 ವರ್ಷ ಗ್ಯಾರಂಟಿ ಕೊಡ್ತೀನಿ. ಹಾಗೆ ತುಂಬ ಚೆನ್ನಾಗಿದೆ. ಪ್ಲೇಟ್ಸ್ಗಳಿಗೇನು ಗ್ಯಾರಂಟಿ ಕೊಡಲ್ಲ, ಇದು ಬೇರೆ ಕಡೆಯಿಂದ ನಾವು ತರಿಸೋದು, ಮಾಡೋದಲ್ಲ. ಹಾಗೆ ಇದಕ್ಕೆ ನಾವು ಆದಷ್ಟು ಈ ಥರ ಮರದ ಕೈನ ಯೂಸ್ ಮಾಡಬೇಕು. ಮೊದಲೇ ಹೇಳಿದ ರೀತಿ ನಿಧಾನಕ್ಕೆ ಆದಷ್ಟು ಪೇಷನ್ಸಿಂದ ಮಾಡೋದ್ರಿಂದ ತುಂಬ ಚೆನ್ನಾಗಾಗತ್ತೆ ಅಡುಗೆ. ಆಗಿನ ಕಾಲದಲ್ಲೆಲ್ಲ ಮಣ್ಣಿನ ಪಾತ್ರೆ ಉಪಯೋಗಿಸ್ತಿದ್ರು. ಇವಾಗಲೂ ನನಗೆ ಆಸೆಯಾಗಿ ಇದನ್ನು ತಗೊಂಡಿರೋದು. ಇದು ಇನ್ನೂ ಟ್ರೈ ಮಾಡಿಲ್ಲ, ಮಾಡ್ತೀನಿ. ಹಾಲೆಲ್ಲ ಕಾಯಿಸ್ಬೇಕು. ಇದು ಒಂದು ತೋರಿಸಿದ ಮೇಲೆ ನಾನು ಆಮೇಲೆ ನಿಮಗೆ ವ್ಲಾಗಲ್ಲಿ ತೋರಿಸ್ತಾ ಇರ್ತೀನಲ್ವ, ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಟೇಸ್ಟ್ ಬರುತ್ತೆ ಏನು ಅಂತ. ಯಾವುದೇ ರೀತಿ ಕರ್ಗೋದಿಲ್ಲ. ಇಷ್ಟು ಐಟಮ್ನ ನಾನು ತಗೊಂಡಿದ್ದೀನಿ. ಹಾಗೆ ಈ ಪಾತ್ರೆಗಳನ್ನು ಉಜ್ಜಬೇಕಾದ್ರೆ ಸ್ವಲ್ಪ ಸ್ಮೂತ್ ಸ್ಕ್ರಬ್ ಥರ ಬರುತ್ತಲ್ವ ಚೆಗ್ರೆ, ಅದರಲ್ಲಿ ಯೂಸ್ ಮಾಡಿ. ಹಾಗೆ ಕೆಳಗಡೆ ಒಂದು ಬಿಲ್ಲೆ ಈ ಥರ ಇಲ್ಲಿ ಮಡಗಿದ್ದೀನಿ ನೋಡಿ, ಕೆಳಗಡೆ ಇರ್ತಾರಲ್ವ ಸಿಂಬಿ, ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ನೀವು ಪಾತ್ರೆಯನ್ನು ಬೆಳಗಬೇಕಂತೆ. ಸೀದಾ ಸಾದಾ ಹಂಗೆ ಬೆಳಗಿದ್ರೆ ಅದು ಒಡೆಯೋ ಚಾನ್ಸಸ್ ಇರತ್ತಂತೆ. ಅಂದರೆ ಅಷ್ಟು ಇಲ್ಲಿ ನೋಡಿ ಹಿಂಗೆ ಅಳ್ಳಾಡತ್ತಲ್ವ, ಆದ್ದರಿಂದ ಒಂದು ಸ್ಟೇಜಲ್ಲಿ ಕೂರಬೇಕು, ಆವಾಗ ಪಾತ್ರೆಗಳು ಏನೂ ಆಗಲ್ಲ ಅಂತ.
ಅದು ತುಂಬ ಕಾಸ್ಟ್ಲಿ ಇತ್ತು. ಹಾಗೆ ಅದನ್ನು ಒಂದು ಸ್ವಲ್ಪ ಕೇರ್ ಮಾಡಬೇಕು, ತುಂಬ ನಿಧಾನದಿಂದ, ಕೈ ತಪ್ಪಿದ್ರೆ ಹೋಗುತ್ತೆ ಅಂದ್ಬಿಟ್ಟು ಈ ಥರ ಬಾಕ್ಸ್ಗಳನ್ನ ನಾನು ತಗೊಬಂದಿದ್ದೀನಿ. ಇದು 6 ಪೀಸ್ಗೆ 89 ರುಪಿ, 120 ಇರೋದು ಆಫರ್ 89, ಅಂದರೆ ಒಂದಕ್ಕೆ 20 ರೂಪಾಯಿ ಬೀಳುತ್ತೆ. ಇದು ಚಿಕ್ಕ ಬಾಕ್ಸು 6 ಪೀಸು, ಹಾಗೆ ಇದು 4 ಪೀಸು, ಸ್ವಲ್ಪ ದೊಡ್ಡದು. ಇದು 500 ml, ಇದು 1000 ml. ಇದು 89 ಸೇಮ್. ಇದನ್ನು ಪರ್ಚೇಸ್ ಮಾಡಿದ್ದೀನಿ.
ಹಾಗೆ ಇದ್ರ ಜೊತೆಗೆ ಬಂದು ಈ ಕಬ್ಬಣದ ಜುಂಡುಗಳು ಬೇಕಾಗತ್ತೆ. ಒಂದೊಂದು ತಗೊಂಡ್ರೆ ಬೇರೆ ಥರ ಪ್ರೈಸ್ ಇರುತ್ತೆ. ಇಷ್ಟು ಜಾಸ್ತಿ ಇದ್ದರೆ ಇದೇ ಒಂಥರ ಕ್ವಾಲಿಟಿ ಚೆನ್ನಾಗಿದೆ, ಗಟ್ಟಿಯಾಗಿ. ಅಂದರೆ ಒಂದು ತಗೊಂಡ್ರೆ ಒಂದು ಕಂಟಿನ್ಯೂಯಸ್ ಯೂಸ್ ಮಾಡ್ತೀರಾ ಅಂತ ಅಂದರೆ ಒಂದು 3 ತಿಂಗಳು ಬರ್ಬೋದು, ಅಷ್ಟು ಗಟ್ಟಿಯಾಗಿದೆ. ಈ 10 ರೂಪಾಯಿದೆಲ್ಲ ತೊಗೊಂಡ್ರೆ ತುಂಬ ಸ್ಮೂತಾಗಿ ಅಷ್ಟು ಮಂದ ಇರಲ್ಲ, ಚೆನ್ನಾಗಿರಲ್ಲ. ಈ ಒಂದು ಸ್ಟೀಲ್ದು ಉಜ್ಜ ಅಂಥದ್ದು. ಸೊ ಆದ್ದರಿಂದ ಇದನ್ನು ಒಂದು ತಗೊಂಡೆ. ಇದು ಬಂದು ಸ್ಟಿಕ್ 60 ರೂಪಾಯಿ 6 ಪೀಸ್ಗೆ. ಇದು ಡಿ ಮಾರ್ಟಲ್ಲೇ ತಗೊಂಡಿದ್ದು. ನೆಕ್ಸ್ಟು ಅದ್ರ ಜೊತೆಗೆ ಬಂದು ಇವಾಗ ನಾವು ಸಾಮಾನ್ಸ್ ಕವರ್ಸ್ ಎಲ್ಲ ಓಪನ್ ಮಾಡ್ತೀವಿ. ಓಪನ್ ಮಾಡಿದಾಗ ಕಟ್ಬಿಡ್ತೀವಿ, ಇಲ್ಲಾಂದರೆ ಒಂದು ಕಟ್ಟೋದಿಲ್ಲ, ಚೆಲ್ಲೋಗ್ಬಿಟ್ಟಿರತ್ತೆ. ಅದಕ್ಕೋಸ್ಕರ ಒಂದು ಬ್ಯಾಗ್ದು ಕ್ಲಿಪ್ಗಳನ್ನ ತಗೊಂಡಿದ್ದೀನಿ. ಇದು ಎಷ್ಟು ದಿನ ಆದರೂ ಯೂಸ್ ಆಗತ್ತೆ, ಏನೂ ಹಾಳಾಗೋದಿಲ್ಲ ಅನ್ನೋ ಕಾರಣಕ್ಕೆ ಇದಕ್ಕೆಲ್ಲ ಅಮೌಂಟ್ ಹಾಕಿರೋದು. ಇಲ್ಲ ಅಂದರೆ ವೇಸ್ಟ್ ಅಂತ ಅನ್ಕೋತಾರಲ್ವ, ಅದು ಆ ರೀತಿ ಯಾವುದೇ ರೀತಿ ವೇಸ್ಟ್ ಆಗೋದಿಲ್ಲ. ಇದು ಸಹ ಯೂಸ್ ಆಗುತ್ತೆ. ಈ ಥರ ಬ್ಯಾಗ್ಗೆ ಲಾಕ್ ಮಾಡಿಬಿಟ್ರೆ ಯಾವುದೇ ರೀತಿ ಚೆಲ್ಲೋದಿಲ್ಲ. ಇದು 60 ರೂಪಾಯಿ. ಒಂದು ಪೀಸ್ಗೆ ನಿಮಗೆ 15 ರೂಪಾಯಿ ಬೀಳತ್ತೆ. ಎಷ್ಟು ದೊಡ್ಡದ್ರಿಂದ ಚಿಕ್ಕದೆಲ್ಲ ಇದೆ. ತುಂಬ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ಇದನ್ನು ತಗೊಂಡಿದ್ದೀನಿ. ನಾವು ಯಾವುದಕ್ಕೆ ದುಡ್ಡು ಹಾಕಬೇಕು ಅಂತ ಅಂದರೆ, ಒಂದು ಸಾರಿ ಅದು ತಗೊಂಡ್ರೆ ಯೂಸ್ ಆಗತ್ತೆ ತುಂಬ ವರ್ಷಗಳ ನಂತರ, ಯಾವುದೇ ರೀತಿ ಅದರಿಂದ ಏನೂ ಆಗೋಲ್ಲ ಅನ್ನೋದಿದ್ರೆ ಮಾತ್ರ ಅದಕ್ಕೆ ದುಡ್ಡು ಹಾಕ್ತೀನಿ. ಇದು ಹಾಗೆ ಅನ್ನಿಸ್ತು, ಅದಕ್ಕೋಸ್ಕರ ತಗೊಂಡಿದ್ದೀನಿ. ಇಲ್ಲಿ ಬಂದು ಈ ಥರದ್ದು ದೊಡ್ಡದು ಒಂದು 4 ಪೀಸ್ ಇದೆ, ಚಿಕ್ಕದು 4 ಪೀಸು, ಈ ಚಿಕ್ಕದು 4 ಪೀಸ್, ಎಲ್ಲ 4 4 ಪೀಸ್ ಇದೆ ನೋಡಿ. ಜಸ್ಟು ಈ ಥರ ಓಪನ್ ಮಾಡೋದು, ಇಲ್ಲಿಗೆ ಕವರ್ ಹಾಕೋದು, ನಂತರ ಹಿಂಗೆ ಹಾಕಿ ಹಿಂಗೆ ಪ್ಯಾಕ್ ಲಾಕ್ ಮಾಡೋದು, ಈ ಥರ ಇದೆ. ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ ಮಂದಕ್ಕೆ, ಅದಕ್ಕೆ ಇದೊಂದು ತಗೊಂಡಿದ್ದು. ಅಲ್ಲೇ ಹೋದಾಗ ಏನು ಸಿಗತ್ತೆ, ಏನು ಬೇಕನ್ಸುತ್ತೆ ತಗೊಬಿಡೋದು, ಅದು ಯೂಸ್ ಆಗತ್ತೆ ಅನ್ನೋದಾದರೆ, ಇಲ್ಲ ವೇಸ್ಟ್ ಅನ್ನೋದಾದರೆ ಅದು ತಗೊಳ್ಳಲ್ಲ. ನೆಕ್ಸ್ಟ್ ಬಂದು ಇದು ಒಂದು ಲಿಕ್ವಿಡ್ ಡಿಸ್ಪ್ಯಾಚರ್ ಸ್ಕ್ರಬ್ ಓಲ್ಡರ್ ಅಂತ. ನಾನು ಬಟ್ಲಿಗೆ ಹಾಕಿ, ಅಂದರೆ ಲಿಕ್ವಿಡ್ ನೀರೆಲ್ಲ ಮಿಕ್ಸ್ ಮಾಡಿ ಅದರಿಂದ ತೊಳಿತಾ ಇದ್ದಿದ್ದು. ಅದನ್ನು ಯೂಸ್ ಮಾಡೋದ್ರಿಂದ ಏನಾಗತ್ತೆ ಅಂತ ಅಂದರೆ, ಒಂದು ನೊಣ ಸೊಳ್ಳೆ ಕೂರೋದಾಗಲಿ, ಲಿಕ್ವಿಡ್ಡು ಪದೇ ಪದೇ ಅದೇ ಕೈಲಿ ಪಾತ್ರೆಲಿ ಅಜ್ಜೋದ್ರಿಂದ ಗಲೀಜಾಗೋದಾಗಲಿ ಅದು ಚೆಲ್ಬಿಡ್ಬೇಕಾಗತ್ತೆ, ಅಷ್ಟು ನೀಟ್ನೆಸ್ ಅನ್ಸಲ್ಲ. ಆದ್ದರಿಂದ ಇದನ್ನು ಒಂದು ತಗೋಬೇಕನ್ನೋ ಆಸೆ ಇತ್ತು. ಇದನ್ನು ಸಹ ಡಿಮಾರ್ಟಲ್ಲಿ ತಗೊಂಡೆ. ಇದ್ರ ಪ್ರೈಸ್ ಬಂದು 99. ಆನ್ಲೈನಲ್ಲೆಲ್ಲ ನೋಡಿದೆ 120, 199 ಆ ಥರ ಇತ್ತು. ಬಟ್ ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಒಂದು ಸ್ಕ್ರಬ್ ಇದೆ, ಹಾಗೆ ಇನ್ನೊಂದು ಕಬ್ಬಿಣದ ಒಂದು ಸ್ಕ್ರಬ್ಬು, ಹಾಗೆ ಒಂದು ಸೋಪ್ ಹಾಕೊಳ್ಳೋದಕ್ಕೆ ಅಥವಾ ಸ್ಕ್ರಬ್ನ ಈ ಥರ ಇಟ್ಕೊಳ್ಳೋದಕ್ಕೆ ಒಂದಿದೆ.
ತುಂಬ ಕ್ವಾಲಿಟಿ ವೈಸು ಚೆನ್ನಾಗಿದೆ. ಇದೇನು ಒಂದು ಸತಿ ತೊಗೊಂಡ್ರೆ ಏನು ವೇಸ್ಟ್ ಆಗ್ತಾಯಿತ್ತು, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂದ್ಬಿಟ್ಟು ಇದೊಂದು ತಗೊಂಡಿದ್ದೀನಿ. ನೋಡಿ, ಒಳಗಡೆ ಲಿಕ್ವಿಡು ನೀರು ಮಿಕ್ಸ್ ಮಾಡಿಬಿಟ್ರೆ, ನೀವು ತುಂಬ ಮಿಕ್ಸ್ ಮಾಡಿದ್ರೆ ಈ ಥರ ಹಿಂಗೆ ಮೇಲ್ಗಡೆ ಪ್ರೆಸ್ ಮಾಡಿದ್ರೆ ಮೇಲ್ಗಡೆನೇ ಬರುತ್ತೆ, ಅದನ್ನೇ ವಾಶ್ ಮಾಡ್ಕೊಳ್ಳೋದು, ಯಾವುದೇ ರೀತಿ ಒಳಗಡೆ ಇದ್ದು ಗಲೀಜು ಆಗೋದಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನು ಒಂದು ತಗೊಬಂದಿರೋದು ಡಿಮಾರ್ಟಲ್ಲಿ 99.
ಫ್ರಿಜ್ ಬಾಕ್ಸ್ನ ಆರ್ಡ್ರ್ ಮಾಡಿದ್ದೀನಿ. ಇದು ಬಂದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು. ಪ್ರೈಸ್ ಬಂದು 6 ಪೀಸ್ ಬಾಕ್ಸು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಾನು ಫ್ರಿಜ್ ಕ್ಲೀನ್ ಮಾಡ್ತೀನಲ್ವ, ಅದೊಂದು ವ್ಲಾಗ್ ಮಾಡ್ತೀನಿ, ಆವಾಗ ನಿಮಗೆ ಗೊತ್ತಾಗತ್ತೆ ಯಾವ ರೀತಿ ಇದನ್ನು ಮಡ್ಕೊತೀನಿ, ಏನೇನು ಹಾಕ್ಬಹುದು, ಎಷ್ಟೆಷ್ಟು ಇಡ್ಸತ್ತೆ ಅಂತ. ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಇದು ಕ್ಯಾಪು, ಹಾಗೆ ಇದು ಒಳಗಡೆ ನೀರಿನ ಅಂಶ ಆಗಲಿ ಒಳಗಡೆ ಇದಾಗಬಾರ್ದು ಅಂತ ಏನೋ ಒಂದು ಕೊಟ್ಟಿರ್ತಾರೆ ಸ್ಟ್ಯಾಂಡ್ ಥರ. ಇದು ಬಾಕ್ಸ್ ಅಂದರೆ ಇದು ಇಬ್ಬರಿರೋರಿಗೆ ಸಾಕಾಗತ್ತೆ. ಒಂದೊಂದು ತರಕಾರಿ ಹಾಕಿದ್ರೆ ಒಂದು ಆ ಥರ ತರಕಾರಿ ಹಾಕ್ಬಹುದು ಅಥವಾ ಸೊಪ್ಪುಗಳು ಹಾಕ್ಬಹುದು. ಹಾಗೆಯೇ ಇದ್ರ ಜೊತೆಗೆ ಈ ಥರ ಸ್ಟ್ಯಾಂಡ್ಗಳನ್ನು ಸಹ ಆರ್ಡ್ರ್ ಮಾಡಿದ್ದೀನಿ. ಇವು 300ರಿಂದ 500 ರೂಪಾಯಿ. ಸೊ ಫ್ಲಿಪ್ಕಾರ್ಟಲ್ಲಿ ಇದ್ರ ಲಿಂಕ್ ಸಹ ಬೇಕಿದ್ದರೆ ನಾನು ಹಾಕ್ತೀನಿ. ನೋಡಿ, ಇದು 2 ಸ್ಟೆಪ್ಸ್ ಸ್ಟ್ಯಾಂಡು, ತುಂಬ ಚೆನ್ನಾಗಿದೆ, ಗಟ್ಟಿಯಾಗಿ ತಗೋಬಹುದು. 500 ರೂಪಾಯಿಗೆ 3 ಸ್ಟ್ಯಾಂಡ್ ಅಂದರೆ ಇದು 2 ಸ್ಟೆಪ್ಸ್ ಸ್ಟ್ಯಾಂಡು, ನೀವು ನೋಡಬಹುದು, ಇದು ಚೆನ್ನಾಗಿದೆ. ನಂತರ ಇದೊಂದು ಸ್ಟ್ಯಾಂಡು, ಇದು ಬಂದು ನಿಮಗೆ ಅಡುಗೆ ಪಾತ್ರೆಗಳನ್ನು ಇಡೋದಕ್ಕಾಗಲಿ, ಏನಾದರೂ ಅಡುಗೆ ಮಾಡೋದಂಥದ್ದು ಇಡೋದಕ್ಕಾಗಲಿ, ಪ್ಯಾನ್ಗಳ ಥರ ತುಂಬ ಚೆನ್ನಾಗಿದೆ. ಇದಿಷ್ಟನ್ನು ಸಹ ನಾನು ಒಂದು ಕಿಚನ್ ಡೆಕೋರೇಟಿವ್ಗೆ ಆರ್ಡ್ರ್ ಮಾಡಿರೋದು, ಹಾಗೆ ತಗೊಂಡಿರೋ ಐಟಮ್ಸ್ಗಳು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ ಒತ್ತಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಎಲ್ಲರೂ ತಗೋಬೇಕು ಅಂತ ಒಂದು ಕುತೂಹಲ ಇದ್ದೇ ಇರುತ್ತೆ ಅಡುಗೆ ಮನೆಗೆ. ಆದ್ದರಿಂದ ಈ ಒಂದು ವಿಡಿಯೋಸ್ನ ಮಾಡಿರೋ ಕಾರಣ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ಥರ ನಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡ್ತಾಯಿರಿ. Thank you for watching. Bye.